ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ Sai ಅಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಶ್ರಾವಣದಲ್ಲಿ ನಾಳೆ ಕಡೆ ಗುರುವಾರ ತಪ್ಪದೆ ಪ್ರಯತ್ನಿಸಿ, 100% ಫಲ ಅನ್ನೋದು ಸಿಗುತ್ತೆ. ನಿಮ್ಮ ದೀರ್ಘಕಾಲದ ಬೇಡಿಕೆ ಏನಾದರೂ ಇದ್ದರೆ ಖಂಡಿತ ಈಡೇರುತ್ತೆ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಎಲ್ಲರೂ ಕೂಡ ಇಂಥ ಒಳ್ಳೆಯ ಅವಕಾಶವನ್ನು ಉಪಯೋಗಿಸ್ಕೊಂಡು ನಿಮ್ಮ ಜೀವನದಲ್ಲಿ ನಡೀತಾ ಇರುವಂಥ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ ಅಂತ ಈ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಕೂಡ ನಾಳೆ ಶ್ರಾವಣ ಮಾಸದಲ್ಲಿ ಕಡೆ ಗುರುವಾರ ಬಂದಿದೆ. ಇದು ಯಾರ್ಯಾರು ಪ್ರಯತ್ನ ಮಾಡ್ತಾರೋ ಅವರ ಜೀವನದಲ್ಲಿ ಸಾಯಿಯಪ್ಪ ಸದಾ ನಿಮ್ಮ ಜೊತೆ ಇದ್ದು ನಿಮ್ಮ ಕಷ್ಟಗಳಿಗೆ ಒಂದು ದಾರಿ ತೋರಿಸ್ತಾರೆ. ಆ ದಾರಿಯಲ್ಲಿ ನೀವು ನಡೆದರೆ ನಿಮ್ಮ ಜೀವನ ಸಂತೋಷವಾಗಿ ಇರುತ್ತೆ. ಮತ್ತು ಇವತ್ತು ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೋ ಈ ವಿಡಿಯೋ ಮೂಲಕ ತಿಳ್ಕೊಂಡು ಆ ಸಂದೇಶವನ್ನು ಅರ್ಥ ಮಾಡಿಕೊಂಡು ಆ ಪರಿಹಾರವನ್ನು ಯಾವ ಥರ ಮಾಡಬೇಕು ಅನ್ನೋದು ಕೇಳೋಣ. ಕಷ್ಟಗಳು ಅಂದರೆ ಸಮಸ್ಯೆಗಳು ಪ್ರತಿ ಮನುಷ್ಯ ಜೀವನದಲ್ಲೂ ಇದ್ದೇ ಇರುತ್ತೆ. ಕೆಲವೊಂದು ಟೈಮಲ್ಲಿ ತುಂಬ ಸಂತೋಷವಾಗಿ ಇರ್ತೀವಿ, ಆದರೆ ಆ ಸಂತೋಷ ಕಾಲ ಅನ್ನೋದು ಅದಕ್ಕೆ ಒಂದು ಸಮಯ ಅನ್ನೋದು ಇರುತ್ತೆ. ಆ ಸಂತೋಷ ಅನ್ನೋದು ನಮ್ಮ ಜೀವನ ಕೊನೆಯವರೆಗೂ ಇರಲ್ಲ. ಮಧ್ಯ ಮಧ್ಯದಲ್ಲಿ ಆತಂಕಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ಅದಕ್ಕೆ ತಟ್ಕೊಳ್ಳೋ ಅಷ್ಟು ಶಕ್ತಿ ನಮಗೆ ದೇವರು ಕೊಡಲ್ಲ. ಕೆಲವೊಂದು ಟೈಮಲ್ಲಿ ಯಾಕಪ್ಪ ಇಷ್ಟು ಕಷ್ಟಗಳು ಕೊಟ್ಟಿದ್ದಾರೆ ಅಂತ ತುಂಬ ಡಿಸಪಾಯಿಂಟ್ಗೆ ಹೋಗ್ತೀವಿ. ಆ ಸಮಯದಲ್ಲಿ ನಾನಿದ್ದೀನಿ ಅಂತ ಸಾಯಿಯಪ್ಪ ಭರವಸೆ ಕೊಡ್ತಾರೆ. ಅಂದರೆ ಯಾರು ಸಾಯಿಯಪ್ಪ ಕೈನ ಹಿಡ್ಕೊಂಡಿದ್ದಾರೋ ಅಂಥವ್ರ ಜೀವನದಲ್ಲಿ ಎಷ್ಟು ದೊಡ್ಡ ಕಷ್ಟ ಬಂದರೂ ಕೂಡ ನಾನಿದ್ದೀನಿ ಅಂತ ಮುಂದಕ್ಕೆ ಬರ್ತಾರೆ ಸಾಯಿಯಪ್ಪ. ಈಗ ನೀವು ಒಂದು ದೊಡ್ಡ ಸಮಸ್ಯೆದಲ್ಲಿ ಇದ್ದೀರಾ ಅಂದ್ಕೊಳ್ಳಿ. ಆ ಸಮಸ್ಯೆಗೆ ದಾರಿ ಸಿಗಬೇಕು ಅಂದರೆ ಒಮ್ಮೆ ನೀವು ಸಾಯಿಗೆ ಮನಸ್ಫೂರ್ತಿವಾಗಿ ನಿಮ್ಮ ಸಮಸ್ಯೆನ ಬೇಡ್ಕೊಳ್ಳಿ. ಒಮ್ಮೆ Sai ಮುಂದೆ ಕುತ್ಕೊಂಡು ಆ ಸಮಸ್ಯೆ ಬಗ್ಗೆ ಯೋಚನೆ ಮಾಡಿ, ಆ ಸಮಸ್ಯೆ ಯಾವ ಥರ ನನಗೆ ನನ್ನಿಂದ ದೂರ ಆಗಬೇಕು ಅಂತ ನೀವೇ ದಾರಿ ಕೊಡಪ್ಪ ಅಂತ ಕುತ್ಕೊಂಡು ಸಾಯಿಯಪ್ಪ ಮುಂದೆ ಮಾತಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನಡೀತಾ ಇರುವಂಥ ಅಷ್ಟು ದೊಡ್ಡ ಕಷ್ಟಕ್ಕೆ ಖಂಡಿತ ಒಂದು ದಾರಿ ಅನ್ನೋದು ಸಿಗುತ್ತೆ, ಅತಿ ಶೀಘ್ರವಾಗಿ ಸಿಗುತ್ತೆ. ಅದು ಕೂಡ ನಿಮ್ಮ ನಂಬಿಕೆ ಮೇಲೆ ಹೋಗುತ್ತೆ. ಅಂದರೆ ನೀವು ಎಷ್ಟು ನಂಬಿಕೆ ಇಟ್ಕೊಂಡಿದ್ದೀರೋ ನಿಮ್ಮ ಇಷ್ಟ ದೇವ್ರ ಮೇಲೆ, ಅಂದರೆ ನಿಮ್ಮ ಗುರು ಯಾರು ಅಂದರೆ ಸಾಯಿಯಪ್ಪ ನಮ್ಮ ಸದ್ಗುರುವು ಅಲ್ವಾ. ಸಾಯಿಯಪ್ಪಗೆ ನಾವೇನೇ ಬೇಡ್ಕೊಂಡ್ರೂ ಕೂಡ ಖಂಡಿತ ಅದ್ರ ಬಗ್ಗೆ ಒಂದು ಮಾರ್ಗ ಅನ್ನೋದು ಕೊಡ್ತಾರೆ. ಇದೇ ಥರ ಇವತ್ತು ನಮ್ಮ ಕಷ್ಟಗಳಿಗೆ ಸಾಯಿಯಪ್ಪ ದಾರಿ ಕೊಡ್ತಾ ಇದ್ದಾರೆ ಅಂತ ಅರ್ಥ ಮಾಡಿಕೊಂಡು ಈ ಶ್ರಾವಣ ಮಾಸದಲ್ಲಿ ಕಡೆ ಗುರುವಾರ ದಿನ ನಾವು ಒಂದು ಪರಿಹಾರವನ್ನು ಪ್ರಯತ್ನ ಮಾಡೋಣ. ಯಾಕಂದರೆ ಏನೇನೋ ಪ್ರಯತ್ನ ಮಾಡ್ತೀವಿ, ಆದರೆ ಈ ಚಿಕ್ಕ ಪರಿಹಾರವನ್ನು ಮಾಡಿದ್ರೆ ತಪ್ಪೇನಿಲ್ಲ. ಇದು ತುಂಬ ಸುಲಭವಾಗಿ ಮಾಡುವಂಥದ್ದು. ಮನೆಯಲ್ಲಿ ನಾಳೆ ಗುರುವಾರ ದಿನ ಸಾಯಿಯಪ್ಪಗೆ ಪ್ರತಿ ಗುರುವಾರ ನೀವು ಯಾವ ಥರ ಪೂಜೆ ಮಾಡ್ತೀರೋ, ಸಾಯಿಯಪ್ಪ ಆರಾಧನೆ ಯಾವ ಥರ ನೀವು ಮಾಡ್ತೀರೋ ಅದೇ ಥರ ಮಾಡಿ. ಆ ಪೂಜೆದಲ್ಲಿ ನೀವು ಮಾಡಬೇಕಾಗಿರೋದು ಒಂದೇ ಒಂದು, ನಿಮ್ಮ ಮನೆಯಲ್ಲಿ ಸಾಯಿಯಪ್ಪ ವಿಗ್ರಹ ಮುಂದೆ ಒಂದು ಪ್ಲೇಟಲ್ಲಿ ನವಧಾನ್ಯಗಳು ನಿಮಗೆ ಗೊತ್ತಿರುತ್ತೆ, ನವಧಾನ್ಯಗಳನ್ನು ತಗೊಂಡು ಅದರಲ್ಲಿ ಆ ಪ್ಲೇಟಲ್ಲಿ ಹಾಕ್ಕೊಂಡು ಸಾಯಿಯಪ್ಪ ಮುಂದೆ ಇಟ್ಕೊಂಡು, ಅದು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಕಷ್ಟಗಳು ಅಥವಾ ನಿಮ್ಮ ಬೇಡಿಕೆಗಳು, ಇಚ್ಛೆಗಳು ಏನೇ ಇರಲಿ, ಒಂದೇ ಒಂದು ಇಚ್ಛೆನ ಕೇಳ್ಕೊಳ್ಳಿ. ನನಗೆ ಇವತ್ತು ಈ ಕೆಲಸ ಆಗಬೇಕು, ನನಗೆ ಇಂಥ ಜಾಬ್ ಸಿಗಬೇಕು, ನಾನು ಒಂದು ಕಷ್ಟದಲ್ಲಿದ್ದೀನಿ, ಅದರಿಂದ ನನಗೆ ದೂರ ಮಾಡಪ್ಪ ತಂದೆ ಅಂತ ಹೇಳಿಬಿಟ್ಟು ನೀವು ಆ ಕಷ್ಟನ ಹೇಳ್ಕೊತ ಆ ನವಧಾನ್ಯಗಳನ್ನು ಕೈಯಲ್ಲಿ ಇಟ್ಕೊಂಡು Sai ಮುಂದೆ ಬೇಡ್ಕೊಳ್ಳಿ. ನಂತರ ಏನು ಮಾಡಬೇಕು ಅಂದರೆ, ಸಾಯಿಯಪ್ಪ ಒಂದು ಮಂತ್ರವನ್ನು ತಗೊಂಡು 108 ಬಾರಿ ಅಲ್ಲೇ ಕುತ್ಕೊಂಡು ಜಪಿಸಬೇಕು. ಆಮೇಲೆ ದೀಪ ಹಚ್ಚಿ ಸಾಯಿಯಪ್ಪಗೆ ಆರತಿ ಕೊಟ್ಟು ಸಾಯಿಯಪ್ಪ ಪೂಜೆನ ಮಾಡಿ. ನಂತರ ಆ ನವಧಾನ್ಯಗಳು ಆವತ್ತಿನ ದಿನ ಸಾಯಂಕಾಲ ಒಳಗೆ ಸಾಯಿಯಪ್ಪ ಮಂದಿರಕ್ಕೆ ಹೋಗಿ ಅಲ್ಲಿ ದುನಿಯಲ್ಲಿ ಹಾಕಬೇಕು. ಇದನ್ನು ನೆನ್ಪಿಟ್ಕೊಳ್ಳಿ. ದುನಿ ಹತ್ರ ಹೋಗ್ಬಿಟ್ಟು 9 ಬಾರಿ ಸುತ್ತಿ ಆ ದುನಿ ಸುತ್ತು ಸುತ್ತಕೊಂಡು ಸಾಯಿಯಪ್ಪ ಮಂತ್ರವನ್ನು ಹೇಳ್ಕೊತ ಆ ನವಧಾನ್ಯಗಳನ್ನು ಕೈಯಲ್ಲಿ ಇಟ್ಕೊಂಡು ನಂತರ 9 ಸುತ್ತು ಸುತ್ತಿದ ನಂತರ ಆ ನವಧಾನ್ಯಗಳು ನೀವು ದುನಿಯಲ್ಲಿ ಹಾಕಬೇಕು. ಇಲ್ಲ ಅಂದರೆ 11 ಬಾರಿ ಸುತ್ತಬೇಕು. ಈ ಥರ ನೀವು ಖಂಡಿತ ನಿಮ್ಮ ಸಂಕಲ್ಪನೆ ಹೇಳ್ಕೊತ ಒಂದು ಶ್ಲೋಕವನ್ನು ಓಂ ಸಾಯಿರಾಮ್ ಅಥವಾ ಓಂ ಸಾಯಿನಾಥಾಯ ನಮಃ ಆ ಥರ ನೀವು ಒಂದು ಶ್ಲೋಕವನ್ನು ಹೇಳ್ಕೊತ ಸುತ್ಕೊತ ಆ ನವಧಾನ್ಯಗಳನ್ನು ಕೈಯಲ್ಲಿ ಇಟ್ಕೊಂಡು ಮಾಡಬೇಕು. ನಂತರ ಆ ನವಧಾನ್ಯಗಳನ್ನು ದುನಿಗೆ ಅರ್ಪಿಸಬೇಕು. ಆಮೇಲೆ ಸಾಯಿಯಪ್ಪ ಮಂದಿರದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಭಾವನೆಗಳು, ಕಷ್ಟಗಳು ಏನೇ ಇರಲಿ ಅದನ್ನು ಸಾಯಿಯಪ್ಪ ಮುಂದೆ ಬಿಟ್ಟು ಬನ್ನಿ. ಮಿಕ್ಕಿರೋದೆಲ್ಲ ಸಾಯಿಯಪ್ಪನೇ ನೋಡ್ಕೊತಾರೆ. ನಿಮಗೆ ಸಾಯಿಯಪ್ಪಗೆ ಮಧ್ಯದಲ್ಲಿ ಬೇಕಾಗಿರೋದು ನಂಬಿಕೆ, ವಿಶ್ವಾಸ ಪೂರ್ತಿಯಾಗಿ ಇರಬೇಕು. ಶ್ರದ್ಧೆ ಭಕ್ತಿಯಿಂದ ನೀವೇನೇ ಕೊಟ್ಟರೂ ಸಾಯಿಯಪ್ಪ ಸ್ವೀಕರಿಸುತ್ತಾರೆ. ಇದನ್ನು ಮಾತ್ರ ಮರೆಯಬೇಡಿ.
ಮತ್ತು ಇನ್ನೇನಾದರೂ ತೊಂದರೆಗಳು ಮತ್ತು ಇನ್ನೇನಾದರೂ ಕಷ್ಟಗಳು ಇದ್ದರೆ ದಯವಿಟ್ಟು ಇವತ್ತಿಂದ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇದೆಲ್ಲ ನನ್ನ ಜೀವನಕ್ಕೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಕೊಳ್ಳಿ. ಯಾಕಂದರೆ ಇದೆಲ್ಲ ಬಂದ್ರೇ ನಮ್ಮ ಜೀವನ ಮುಂದಕ್ಕೆ ಹೋಗೋದು, ಯಾವ ಥರ ನಡಿಬೇಕು ಅನ್ನೋದು ಗೊತ್ತಾಗುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ನೋಡಿದ ನಂತರ, ಲೈಕ್ ಮಾಡಿದ ನಂತರ, ಒಂದು ಕಮೆಂಟ್ ಮಾಡಿದ ನಂತರ ಇನ್ನೊಂದು 10 ಜನಗೆ ಶೇರ್ ಮಾಡಿ, ಒಳ್ಳೆಯದಾಗತ್ತೆ. ಮತ್ತು ನಾಳೆ ಇನ್ನೊಂದು ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.